ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕತೆ ಸೀರಿಯಲಿನ ಇವತ್ತಿನ ಸಂಚಿಕೆ ಏನಾಗ್ತಿದೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬನ್ನಿ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ಮೊದಲಿಗೆ ಭೂಮಿ ಇಲ್ಲಿ ಶ್ರೀರಾಮ ಶ್ರೀರಾಮ ಅಂತ ಶ್ರೀರಾಮನ ಫೋಟೋನ ನೋಡಿಕೊಂಡು ದೇವರಿಗೆ ಕೈ ಮುಗ್ತಾ ಸಾವಿರಾರು ಸಲ ಶ್ರೀರಾಮ ಶ್ರೀರಾಮ ಅಂತ ಬರಿತಾ ಇರ್ತಾಳೆ. ಹಾಗೆ ಅಜಿತ್ ಮನೇಲಿ ಹಬ್ಬದ ಊಟ ಮಾಡ್ತಾ ಇರ್ತಾರೆ. ಎಲ್ಲರೂ ಖುಷಿಯಾಗಿ ಹಬ್ಬದ ಸಂಭ್ರಮನ ಆಚರಿಸ್ತಾ ಇರ್ತಾರೆ. ಎಲ್ಲರೂ ಊಟ ಮಾಡ್ತಾ ಇರ್ತಾರೆ. ಆವಾಗ ಸಂಗೀತ ರಮಣ್ಗೆ ಊಟ ಬಡಿಸ್ತಿರ್ಬೇಕಾದ್ರೆ ಸಿಕ್ಕಾಪಟ್ಟೆ ಸಾಂಬಾರನ್ನ ತಟ್ಟೆಗೆ ಹಾಕ್ತಾ ಇರ್ತಾಳೆ. ಆವಾಗ ಏನಾಯಿತು ಸಂಗೀತ ಅಂತ ಕೇಳ್ತಾ ಇರ್ತಾನೆ. ಆವಾಗ ಒಂದು ಕ್ಷಣ ಬೆಚ್ಚ ಬಿಟ್ಬಿಡ್ತಾಳೆ. ಆವಾಗ ಏನು ಯೋಚನೆ ಮಾಡ್ತಾ ಇದೀಯ ಅಂದಾಗ ಏನೂ ಇಲ್ಲ ರೀ ಅಂತ ಹೇಳ್ತಾಳೆ. ಆವಾಗ ಅಪ್ಪು ಹೇಳ್ತಾಳೆ, ಅಪ್ಪ ಅಮ್ಮ ಏನು ಯೋಚನೆ ಮಾಡ್ತಿದ್ದಾಳೆ ಅಂತ ನಿನಗೆ ಗೊತ್ತಾಗಲ್ವಾ? ಆ ಟೀ ಅಂಗಡಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾಳೆ. ಯಾಕಮ್ಮ ನೀನು ಅವಳು ಬಿಟ್ಟೋದಳನ್ನ ಯೋಚನೆ ಮಾಡ್ತಾ ಇದೀಯ? ಅವಳು ಸರಿ ಇಲ್ಲ ಅಂತ ಗೊತ್ತು ತಾನೆ, ಅವಳು ನಿರ್ದೋಷಿ ಅಂತ ರೂಪಿಸೋಕ್ಕಾಗಲ್ಲ, ಅದು ಅವಳಿಗೆ ಚೆನ್ನಾಗಿ ಗೊತ್ತು. ಅದಕ್ಕೋಸ್ಕರ ಅವಳು ನಾಚಿಕೆ ಆಗಿರುತ್ತೆ, ಮಾನ ಮರ್ಯಾದೆ ಎಲ್ಲ ಹೋಗುತ್ತಲ್ಲ ಅಂತಂದ್ಬಿಟ್ಟು ಪಾಪ ಪ್ರಜ್ಞೆ ಕಾಡುತ್ತೆ ಅಂದ್ಬಿಟ್ಟು ಅವಳು ಮನೆ ಬಿಟ್ಟು ಹೋಗಿದ್ದಾಳೆ. ಅಂಥವಳ ಬಗ್ಗೆ ನೀನು ಯೋಚನೆ ಮಾಡ್ತಾ ಇದೀಯಾ ಅಂತ ಹೇಳ್ತಾ ಇರ್ತಾಳೆ. ಆಗ ಸಂಗೀತ ಅಪ್ಪು ಬಾಯಿ ಮುಚ್ಕೊಂಡಿರ್ತೀಯೋ ಇಲ್ವೋ ಅಂತ ಬೈತಾ ಇರ್ತಾಳೆ. ಇನ್ನೊಂದು ಕಡೆ ರಮಣ್ ಹೇಳ್ತಾನೆ, ನೋಡು ಸಂಗೀತ, ಅಪ್ಪು ಹೇಳ್ತಿರೋದು ಸತ್ಯನೇ ಆಯಿತಾ, ಅದು ಸುಳ್ಳೇನಲ್ಲ. ಆದರೆ ನಿನ್ನ ಮಗ ವಹಿಸ್ಕೊಂಡು ಹೋಗ್ತಿದ್ದಾನೆ, ಅದು ಅಧಿಕಾರದ ಬಗ್ಗೆ ವಹಿಸ್ಕೊಂಡು ಹೋಗ್ತಿದ್ದಾನೆ, ಅಧಿಕಾರದ ವಹಿಸಿ ನಾನು ಹೋಗಿ ಅವಳನ್ನ ಕಾಪಾಡ್ತೀನಿ ಅಂತ ಹೇಳ್ತಾ ಇದ್ದಾನೆ, ನೋಡೋಣ ಅದೇನು ಮಾಡ್ತಾನೆ ಅಂತವ ಅಂದಾಗ ಸರಿ ಆಯಿತು ನಿಮ್ಮ ಪಾಡಿ ನೀವು ಊಟ ಮಾಡಿ ಅಂದ್ಬಿಟ್ಟು ಸಂಗೀತ ಹೇಳಿ ಊಟ ಬಡಿಸ್ತಾ ಇರ್ತಾಳೆ. ಊಟ ಆದಮೇಲೆ ಎಲ್ಲರಿಗೂ ಸಹ ಪಾನಕ ಕುಡಿತಾಳೆ. ಕುಡಿದ್ಬಿಟ್ಟು ಎಲ್ಲರೂ ಖುಷಿಯಾಗಿರ್ತಾರೆ. ಇನ್ನೊಂದು ಕಡೆ ಅಜಿತ ಸ್ಟೇಷನಿಗೆ ಮಲ್ಲಿಗೆ ರೆಸಿಡೆನ್ಸ್ ಓನರ್ನ ಕರ್ಕೊಬಂದಿರ್ತಾನೆ, ರಿಸೆಪ್ಷನಿಸ್ಟ್ನ ಕರ್ಕೊಬಂದಿರ್ತಾನೆ. ಅವ್ನು ಬಂದು ಇರ್ತಾನೆ ಪೊಲೀಸ್ ಸ್ಟೇಷನ್ಗೆ. ಸರ್ ಯಾಕೆ ಕರ್ಕೊಬಂದಿದ್ದೀರಾ ಅಂತ ಕೇಳ್ತಾ ಇರ್ತಾನೆ. ಇಲ್ಲ ಕುತ್ಕೊಳ್ಳಿ ಕುತ್ಕೊಳ್ಳಿ ಸ್ವಲ್ಪ ಮಾತಾಡಬೇಕು ಅಂತ ಹಾಗೆ ಚೇರ್ ಮೇಲೆ ಕೂರಿಸಿರ್ತಾನೆ. ಇವನು ಟೇಬಲ್ ಮೇಲೆ ಕೂತ್ಕೊಂಡು ಕೇಳ್ತಾ ಇರ್ತಾನೆ, ನಿಮ್ಮ ಹೆಸರೇನು ಅಂದಾಗ ವಿಜಯ್ ಅಂತ ಹೇಳ್ತಾ ಇರ್ತಾನೆ. ಹಾಂ ಕರೆಕ್ಟ್ ಕರೆಕ್ಟ್ ವಿಜಯ್ ಅಲ್ವಾ, ಏನು ಮಾಡ್ತಾ ಇದ್ದೀರಾ ಅಂದಾಗ ಸರ್ ನಿಮಗೆ ಗೊತ್ತಲ್ವಾ ಅಂತಾನೆ. ಹೌದು ನನಗೆ ಗೊತ್ತು, ಆದರೆ ನಿಮ್ಮ ಕಂಠದಲ್ಲಿ ಕೇಳಬೇಕು ಅಂತ ನನಗೆ ಆಸೆ ಇದೆ, ಅದಕ್ಕೆ ಹೇಳಿ ಅಂತ ಹೇಳ್ತಾ ಇರ್ತಾನೆ. ಸರ್ ಈ ಥರ ರೈಡ್ ಆಯ್ತಲ್ಲ ಆವಾಗಿಂದ ಏನು ಕೆಲಸ ಮಾಡ್ತಾ ಇಲ್ಲ ಸರ್ ಅಂತ ಹೇಳ್ತಾ ಇರ್ತಾನೆ. ನಿಮಗೆ ಸಂಬಳ ಎಷ್ಟು ಕೊಡ್ಬೋದು ಅಂದಾಗ ಸರ್ ಆರು ವರ್ಷದಿಂದ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತಾಯಿದ್ರು ಸರ್, ಬಟ್ ಇವಾಗ ರೈಡ್ ಆಗಿದ್ದರಿಂದ ತುಂಬ ಕಷ್ಟ ಆಗ್ತಿದೆ ಜೀವನ ಮಾಡೋಕ್ಕೆ ಅಂತ ಹೇಳ್ತಾ ಇರ್ತಾನೆ. ಹೌದಾ, ಇಂಥ ಕೆಲಸ ಎಲ್ಲ ಮಾಡ್ತೀರಲ್ಲ, ನಿಮಗೆ ಸಿಕ್ಕಾಪಟ್ಟೆ ದುಡ್ಡು ಸಿಗ್ಬೋದಲ್ವಾ ಅಂದಾಗ ಇಲ್ಲ ಸರ್ ಅವತ್ತಷ್ಟೇ ಓಪನ್ ಮಾಡಿದ್ದೆ, ನೋಡಿದರೆ ರೈಡ್ ಆಯಿತು ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಹಾಗಾದರೆ ಮತ್ತೆ ಊರಲ್ಲಿ ಎರಡು ಕೋಟಿ ನೀವು ಆಸ್ತಿ ತಗೋತಿದ್ದೀರಂತಲ್ಲ, ಅದೆಂಗೆ ಅಂತ ಕೇಳ್ತಾ ಇರ್ತಾನೆ. ಒಂದು ಕ್ಷಣ ಶಾಕ್ ಆಗಿಬಿಟ್ಟು ಹಾಗೆ ರಿಸೆಪ್ಷನಿಸ್ಟ್ ಹಂಗೆ ಕೂತ್ಕೊಬಿಡ್ತಾನೆ. ಆ ರಿಸೆಪ್ಷನಿಸ್ಟ್ ಕೇಳ್ತಾನೆ, ಸರ್ ನಿಮಗೆಲ್ಲ ಸರ್ ಹೆಂಗೆ ಗೊತ್ತಾಯಿತು ಸರ್ ಇದು ಅಂತ ಅಂದ ಶಾಕಾಗಿ ಕೇಳ್ತಾ ಇರ್ತಾನೆ. ಸರ್ ಅದೆಲ್ಲ ನನಗೆ ಗೊತ್ತು, ಆದರೆ ಆ ದುಡ್ಡು ಹೆಂಗೆ ಬಂತು ಹೇಳಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಸರ್ ನನ್ನ ಹೆಂಡ್ತಿ ತವ್ರ ಮನೆಯವರು ಸರ್ ಅರ್ಶಿನ ಕುಂಕುಮ ಜೊತೆ ಕೊಟ್ಟಿದ್ರು ಅಂದಾಗ ಸಿಕ್ಕಾಪಟ್ಟೆ ನಗಾಡ್ತಾ ಇರ್ತಾನೆ. ಏನು ತವ್ರ ಮನೆ ಕಡೆಯವರ, ಅವರು ತುಂಬ ಬಡವರು, ತುಂಬ ಸಾಲ ಇದೆ, ಇಬ್ಬರು ಗಂಡು ಮಕ್ಕಳು, ಇವರು ಲಾಸ್ಟ್ನಲ್ಲಿ ಹೆಣ್ಮಗಳು, ಇವಳೇ ನಿನ್ನ ಹೆಂಡ್ತಿ ಆಯಿತಾ, ಅದೆಲ್ಲ ನನಗೆ ಗೊತ್ತು ಕಣಪ್ಪ, ಅಷ್ಟೊಂದು ಥರ ಸಾಲ ಇರೋರು ನಿನಗೆ ಹೆಂಗಪ್ಪ ಕೊಟ್ಟರು ಅರ್ಶಿನ ಕುಂಕುಮದ ಜೊತೆ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ನಗಾಡ್ತಾ ಇರ್ತಾನೆ. ನೋಡು ನನಗೆ ಸುಳ್ಳೆಲ್ಲ ಹೇಳ್ಬೇಡ, ನನಗೆ ಸತ್ಯ ಬೇಕು ಆಯಿತಾ, ಅದೇನು ಅಂತ ನಿಜ ಹೇಳು, ಅಷ್ಟು ದುಡ್ಡು ನಿನಗೆ ಎಲ್ಲಿ ಬಂತು ಅಂತ ಹೇಳು ಅಂತ ಕೇಳ್ತಾ ಇರ್ತಾನೆ. ಅವಾಗ ಇಲ್ಲ ಸರ್ ನಿಜವಾಗ್ಲೂ ನನ್ನ ತವ್ರ ಮನೆ ಕಡೆಯವ್ರು ಕೊಟ್ಟರು ಕೊಟ್ಟರು ಅಂತ ವಾದ ಮಾಡ್ತಾ ಇರ್ತಾನೆ. ಆಗ ಅಜಿತ್ ಕೋಪ ಮಾಡಿಕೊಂಡು, ಅಯ್ಯೋ ನನ್ನ ಮಗನೇ ನಿಜ ಹೇಳ್ತೀಯೋ ಇಲ್ವೋ, ನಾನೀಗ ನನ್ನ ಸ್ಟೈಲಲ್ಲಿ ತೋರಿಸಿದ್ರೆ ಹಳೇದನ್ನೆಲ್ಲ ಸಹ ನೀನು ಕಕ್ಕಬೇಕಾಗುತ್ತೆ ಅಂತ ರಹಸ್ಯನ ನಿನಗೊಂದು ತೋರಿಸ್ತೀನಿ ತಡಿನ್ಬಿಟ್ಟು ರೀ ಸದಾನಂದ್ ಬನ್ನಿ ಇಲ್ಲಿ ಅಂತ ಕರಿತಾ ಇರ್ತಾನೆ.
ಅವಾಗ ಸದಾನಂದು ಮ್ಯಾನೇಜರ್ ಹೆಂಡ್ತಿನ ಕರ್ಕೊಬರ್ತಾನೆ. ಅದನ್ನ ನೋಡಿ ಇವನಿಗೆ ಶಾಕ್ ಆಗಿಬಿಡುತ್ತೆ. ನೋಡಮ್ಮ, ನಿಜ ಹೇಳಿ, ನಿಮ್ಮ ಗಂಡ ವಾಪಸ್ ಹೀಗೆ ಮನೆಗೆ ಬರಬೇಕು ಅಂತ ಅಂದರೆ ನೀವು ನಿಜನೇ ಹೇಳಲೇಬೇಕು, ಇಲ್ಲ ಅಂದರೆ ಕೈಯೋ ಕಾಲೋ ನಾನು ಮುರಿದ್ಬಿಟ್ಟು ಹಾಗೆ ಸ್ಯಾಂಪಲ್ನ ಪಾರ್ಸಲ್ ಮಾಡಿ ಕಳಿಸ್ತೀನಿ ಆಯಿತಾ ಅಂದಾಗ, ಸರ್ ನನಗೆ ಗೊತ್ತಿಲ್ಲ ಸರ್, ಅಷ್ಟು ದುಡ್ಡನ್ನ ಯಾರೋ ಮೂಟೆಲಿ ತಂದು ಕೊಟ್ಟರು ಸರ್ ಅಂತ ಹೇಳ್ತಾ ಇರ್ತಾಳೆ. ಆವಾಗ ಅಯ್ಯೋ ಬಾರಿ ನೀನು ಈ ಕಡೆಯಿಂದ ಹೋಗ್ತಾನೆ ಮಾತಾಡೋಕ್ಕೆ ಅಂತ. ಆವಾಗ ನಿಜ ಹೇಳಮ್ಮ ನೀನು, ಅವನು ನಮ್ಮೇಲೆ ನಾನು ವಿಚಾರಿಸ್ಕೋತೀನಿ ಅಂತ ಹೇಳ್ತಾ ಇರ್ತಾನೆ. ಆವಾಗ ಮ್ಯಾನೇಜರ್ ಹೆಂಡ್ತಿ ಹೇಳ್ತಾ ಇರ್ತಾಳೆ, ಸರ್ ಮೂಟೆಗಟ್ಟಲೆ ತಂದು ಕೊಟ್ಟರು ಸರ್, ಆದರೆ ಮುಖಕ್ಕೆ ಹೆಲ್ಮೆಟ್ ಹಾಕಿದ್ರು, ಯಾರು ಅಂತ ಗೊತ್ತಾಗಲಿಲ್ಲ, ನಾನು ಎಫ್ ಡಿ ಮಾಡಿ ಅಂತ ಹೇಳಿದೆ ಸರ್, ಆದರೆ ಇವರು ಜಮೀನು ತೊಗೊಬಿಟ್ರು ಅಂತ ಹೇಳ್ತಾ ಇರ್ತಾಳೆ. ಆವಾಗ ಓಹೋಹೋ ಅಂತ ನಗಾಡ್ತಾ ಇರ್ತಾನೆ. ಆಯ್ತಮ್ಮ ನೀನು ಹೋಗು, ನಿನ್ನ ಗಂಡನ ಹಾಗೆ ನಾನು ನಿಧಾನಕ್ಕೆ ಎಲ್ಲ ಮಾತಾಡಿಸ್ಬಿಟ್ಟು ನಿನ್ನನ್ನು ಗಂಡನ ಗೌರವಾನ್ವಿತವಾಗಿ ನಾನು ಕಳಿಸ್ಕೊಡ್ತೀನಿ, ಹೋಗಮ್ಮ ಹೋಗು ಅಂತ ಕಳಿಸ್ತಾನೆ. ಈ ಕಡೆ ಇವನನ್ನು ವಿಚಾರಿಸ್ಕೊತಾ ಇರ್ತಾನೆ. ಏನು ಸರ್ ನಿಮ್ಮ ಹೆಂಡ್ತಿ ತವ್ರ ಮನೆಯವ್ರು ಕೊಟ್ರಾ ಎರಡು ಕೋಟಿ ರೂಪಾಯಿ ಅರ್ಶಿನ ಕುಂಕುಮ ಜೊತೆ ಅಂತ ನಗಾಡ್ತಾ ಇರ್ತಾನೆ. ಅವಾಗ ಅವನು ತಪ್ಪಿಸ್ಕೊಂಡು ಓಡೋಗ್ತಾ ಇರ್ತಾನೆ ಮ್ಯಾನೇಜರು. ಅವಾಗ ಹೋಗಿ ಹಿಡ್ಕೊಬಿಟ್ಟು ಎರಡು ಕಪಾಲಕ್ಕೆ ಎರಡು ಹೊಡಿತಾ ಇರ್ತಾನೆ. ಏನು ಪೊಲೀಸ್ ಸ್ಟೇಷನಿಂದಲೇ ನೀವು ಓಡೋಗ್ತೀರಾ ಅಂದ್ಬಿಟ್ಟು ಎಳ್ಕೊಂಡು ಹೋಗಿ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾನೆ. ಇನ್ನೊಂದು ಕಡೆ ಭೂಮಿ ಶ್ರೀರಾಮ ಶ್ರೀರಾಮ ಅಂತ ಸಾವಿರಾರು ಸಲ ಬರೆದ್ಬಿಟ್ಟು ಎದ್ದು ಹೋಗ್ತಾ ಇರ್ತಾಳೆ. ಹೊರಗಡೆ ಹೋಗೋಣ ಅಂತ ಹೋಗ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸಂಗೀತ ಮತ್ತು ಪಲ್ಲವಿ ಅಕ್ಕ ಇಬ್ಬರು ಬಂದುಬಿಡ್ತಾರೆ. ಸಂಗೀತ ಭೂಮಿ ಅಂತ ಕೂಗ್ತಾಳೆ. ಅವಾಗ ಫುಲ್ ಖುಷಿ ಆಗ್ಬಿಟ್ಟು ಅತ್ತೆ ಅಂತ ಹೋಗಿ ಹಗ್ ಮಾಡ್ಕೋತಾಳೆ. ಸಿಕ್ಕಾಬಟ್ಟೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಳ್ಬೇಡ ಅಂತ ಕಣ್ಣ ಒರೆಸ್ತಾ ಇರ್ತಾಳೆ. ಅತ್ತೆ ಬರಲ್ಲ ಅಂತ ಹೇಳಿದ್ರಲ್ವ, ಹೇಗೆ ಬಂದ್ರಿ ಅಂದಾಗ, ಅದು ಬರಲ್ಲ ಅಂತ ಹೇಳಿದ್ದೆ, ಆದರೆ ಬರಬೇಕಂತ ಆಸೆ ಇತ್ತು, ಅದಕ್ಕೆ ಈ ಥರ ಪ್ಲ್ಯಾನ್ ಮಾಡಿದೆ ಅಂತ ಹೇಳ್ತಾ ಇರ್ತಾಳೆ. ಕೋಸಂಬರಿ ಮತ್ತು ಪಾನಕನ ಕೊಡಬೇಕಾದ್ರೆ ಅದರೊಳಗೆ ನಿದ್ದೆ ಮಾತ್ರೆ ಹಾಕಿರ್ತಾಳೆ. ಅದು ಪಲ್ಲವಿಗೆ ಮಾತ್ರ ಗೊತ್ತಿರುತ್ತೆ. ಎಲ್ಲರೂ ಸಹ ಕುಡಿದು ಊಟ ಮಾಡಿ ಚೆನ್ನಾಗಿ ನಿದ್ದೆ ಮಾಡ್ತಾ ಇರ್ತಾರೆ. ಆವಾಗ ನಿದ್ದೆ ಮಾಡೋ ಸಮಯ ನೋಡ್ಕೊಬಿಟ್ಟು ಇವರಿಬ್ಬರು ಸಹ ಮನೆಗೆ ಬರ್ತಾರೆ. ಅದನ್ನು ಹೇಳ್ತಾ ಇರ್ತಾಳೆ. ಆವಾಗ ಅತ್ತೆ ನನಗೋಸ್ಕರ ಬಂದ್ರಲ್ಲ ಅಂದಾಗ, ಹೌದು ಅತ್ತೆ, ಆದರೆ ಮನೇಲಿ ಬೈತಾರತ್ತೆ ಯಾವತ್ತಾದರೂ ಗೊತ್ತಾದರೆ ಅಂದಾಗ, ಬೈಲಿ ಬಿಡು, ಯಾರೂ ಸಹ ಬೈತಾರೆ ಅಷ್ಟೇ, ಆದರೆ ಚುಚ್ಚು ಮಾತಾಡಲ್ಲ, ನನ್ನ ಮೇಲೆ ಕಳಂಕ ಹೊರ್ಸಲ್ಲ, ಅದಕ್ಕೆಲ್ಲ ನಾನು ಆನ್ಸರ್ ಮಾಡ್ತೀನಿ, ಆದರೆ ನನಗೆ ನೀನು ಬೇಕಮ್ಮ, ನೀನು ಆದಷ್ಟು ಬೇಗ ನಮ್ಮ ಮನೆಗೆ ಬರಬೇಕು, ನನ್ನ ಮಗನ ಜೊತೆ ನೂರಾರು ವರ್ಷ ನೀನು ಸುಖವಾಗಿ ಬಾಳ್ಬೇಕನ್ನೋದು ನನ್ನ ಆಸೆ ಅಂದ್ಬಿಟ್ಟು ಮತ್ತೆ ಹಗ್ ಮಾಡಿಕೊಂಡು ಅಳ್ತಾ ಇರ್ತಾಳೆ. ಆವಾಗ ಸಂಗೀತ ಹೇಳ್ತಾಳೆ, ನೋಡು ನಾವು ಆಲ್ರೆಡಿ ಮೂರು ಜನ ಇದ್ದೀವಿ, ನಮ್ಮ ಮೂರು ಜನಕ್ಕೂ ನೀನು ಬಾಗ್ನ ಕೊಡು, ಅರ್ಶಿನ ಕುಂಕುಮ ಕೊಡು ಅಂತ ಕೇಳ್ತಾ ಇರ್ತಾಳೆ. ಆದರೆ ಐದು ಜನ ಹೇಳಿದಾರಲ್ವ ಅತ್ತೆ ಅಂದಾಗ ಲಕ್ಷ್ಮಿ ಅಕ್ಕ ಹೇಳ್ತಾಳೆ, ನೋಡು ಇಲ್ಲೆಯ ಲಕ್ಷ್ಮಿ, ಸರಸ್ವತಿ, ಶಾರದೆ ಎಲ್ಲರೂ ಇದ್ದಾರೆ, ಅವ್ರಿಗಿನ್ನ ಮುತ್ತೈದೆಯರು ಬೇಕಾ ಭೂಮಿ, ನಮಗೆ ಮೂರು ಜನ ಕೊಡು, ಇನ್ನು ಮಿಕ್ಕಿದ್ದ ಅವರಿಗೆ ಅಲ್ಲೇ ಇಟ್ಬಿಡು ಅಂದಾಗ, ಅದೆಲ್ಲ ಸರಿ ಆದರೆ ಆದರೂ ಇನ್ನಿಬ್ಬರು ಬೇಕಿತ್ತು ಅಂದಾಗ, ನೀನು ಬೇಜಾರು ಮಾಡ್ಕೋಬೇಡ, ನಾನೇ ನಿನ್ನ ಪರವಾಗಿ ಹೋಗಿ ನಾನು ಎಲ್ಲರನ್ನೂ ಕರ್ಕೊಬರ್ತೀನಿ ಅಂದ್ಬಿಟ್ಟು ನಡಿ ಲಕ್ಷ್ಮಿ ಹೋಗೋಣ ಅಂದ್ಬಿಟ್ಟು ಸಂಗೀತ ಲಕ್ಷ್ಮಿ ಜೊತೆ ಹೋಗ್ತಾಳೆ. ಆವಾಗ ಭೂಮಿ ರಾಮನ ಹತ್ರ ಹೇಳ್ತಾ ಇರ್ತಾಳೆ, ನೋಡು ದೇವರೇ, ನನಗೆ ಕಳಂಕ ಹೊತ್ಕೊಂಡು ಸಾಕಾಗಿದೆ, ನನಗೆ ಬದುಕಬೇಕು ಅನ್ನೋ ಆಸೆನೇ ಇಲ್ಲ, ದಯವಿಟ್ಟು ನನ್ನನ್ನು ನಿನ್ನ ಉಸಿರು ನಿಲ್ಲಿಸೋ ಹಾಗೆ ಮಾಡಿಬಿಡು, ನನ್ನ ಉಸಿರು ನಿಲ್ಲೋ ಹಾಗೆ ಮಾಡಿಬಿಡು, ನಿನ್ನ ಮುಂದೆ ನನಗೆ ಸತ್ತೋಗ್ಬಿಡ್ತೀನಿ, ನನಗೆ ಇಷ್ಟ ಇಲ್ಲ, ಆದರೆ ಸಾಯೋ ಅಷ್ಟೊತ್ತಿಗೆ ನಾನು ನಿನ್ನ ರಾಮ ಅಂತ ಹೆಸರು ಬರೆದ್ನಲ್ಲ ಅದರಲ್ಲಿ ನನಗೆ ತೃಪ್ತಿ ಇದೆ ಅಂದ್ಬಿಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇರ್ತಾಳೆ.
ಆವಾಗ ಭೂಮಿಗೆ ಸಿಕ್ಕಾಬಟ್ಟೆ ಸುಸ್ತಾಗ್ತಿರುತ್ತೆ, ಗಂಟ್ಲೆಲ್ಲ ಒಣಗ್ತಾ ಇರುತ್ತೆ, ಉಪವಾಸ ಬೇರೆ ಇರ್ತಾಳೆ, ಆಗ್ತಾ ಇಲ್ಲ, ಕಣ್ಣೆಲ್ಲ ಮಂಜಾಗ್ತಿರುತ್ತೆ. ಹಾಗೆ ಇನ್ನೊಂದು ಕಡೆ ಶ್ರವಣ್ ಸಹ ಮಲಗಿರ್ತಾನೆ, ಅವನಿಗೂ ಸಹ ಸಡನ್ನಾಗಿ ಎದ್ಬಿಡ್ತಾನೆ, ಕೆಮ್ಮು ಬರ್ತಾ ಇರುತ್ತೆ, ತುಂಬ ಸಂಕಟ ಆಗ್ತಾ ಇರುತ್ತೆ, ಬೆವರ್ತಾ ಇರ್ತಾನೆ. ಅಯ್ಯೋ ದೇವ್ರೆ, ಇದ್ಯಾಕೆ ಈ ಥರ ಆಗ್ತಿದೆಯಲ್ಲ, ಇದು ಒಂದು ಸಲ ಅಲ್ಲ, ಮುಂಚೆನೂ ನನಗೆ ಈ ಥರ ಆಗ್ತಿದೆ, ಯಾರು ಸಂಕಟದಲ್ಲಿದ್ದಾರಾ ನನ್ನವರು, ಏನಾಗಿರ್ಬೋದು ಅಂದ್ಬಿಟ್ಟು ಮನಸ್ವಿನಿ ನೆನೆಸ್ಕೋತಾನೆ. ಅಯ್ಯೋ ನನ್ನ ಕಂದ, ನಿನಗೇನಾಗಿದೆ ಅಂದ್ಬಿಟ್ಟು ಮನಸ್ವಿನಿ ಮನಸ್ವಿನಿ ಅಂತ ಕೂಗ್ಕೊಂಡು ಹೋಗ್ತಾನೆ. ಆದರೆ ಅವಳು ಮಾತಾಡಲ್ಲ. ರೂಮಿಗೆ ಹೋಗಿ ನೋಡಿದರೆ ಅಪ್ಪು ಮತ್ತು ಅಶ್ವಿನಿ ಇಬ್ಬರು ಮಲಗಿರ್ತಾರೆ. ಆಗ ಮನಸ್ವಿನಿ ಹತ್ರ ಹೋಗ್ಬಿಟ್ಟು ಕಂದ ಕಂದ ಅಂತ ಕೂಗ್ತಾ ಇರ್ತಾನೆ. ಏನಪ್ಪ ನನಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿದೆ, ಪ್ಲೀಸ್ ಬಿಡು ಅಂದಾಗ, ಸರಿ ಕಂದ ಆಯಿತು, ನೀನು ಆರಾಮಾಗಿ ಮಲಗು ಅಂತಂದ್ಬಿಟ್ಟು ಒಂದು ಕ್ಷಣ ಹಾಗೆ ಕೂತ್ಕೋತಾನೆ. ಆಮೇಲೆ ನನ್ನ ಕಂದ ಚೆನ್ನಾಗಿದ್ದಾಳೆ ಅಂದಮೇಲೆ ನನ್ನ ಹೆಂಡ್ತಿ ಶಾರದಾಗೆ ಏನಾದರೂ ಆಗಿರ್ಬೋದು ಅಂದ್ಬಿಟ್ಟು ಟೆನ್ಷನ್ ಮಾಡ್ಕೋತಾನೆ. ಅಯ್ಯೋ ದೇವರೇ, ಯಾವ ಆಪತ್ತು ಸಹ ಅವಳಿಗೆ ಬರ್ದಲೇ ಇರಲಿ ಭಗವಂತ, ನೀನೇ ಕಾಪಾಡು, ಆದಷ್ಟು ಬೇಗ ನನ್ನ ಕಂದ ಸಿಕ್ತಂಗೆ ಅವಳು ಸಿಗಲಿ ದೇವರೇ ಅಂದ್ಬಿಟ್ಟು ದೇವರಿಗೆ ಕೈ ಮುಗ್ತಾ ಅಲ್ಲೇ ಪ್ರಾರ್ಥನೆ ಮಾಡ್ಕೋತಾ ಇರ್ತಾನೆ. ಇನ್ನೊಂದು ಕಡೆ ಅಜಿತ್ತು ಸಿಕ್ಕಾಬಟ್ಟೆ ಹೊಡ್ಕೊಂಡು ಲಾಕಪ್ಪಲ್ಲಿ ಹಾಕ್ತಾ ಇರ್ತಾನೆ ಮ್ಯಾನೇಜರ್ನ. ನಿಜ ಹೇಳ್ತೀಯ ಇಲ್ವೋ ಅಂತ ಸಿಕ್ಕಾಬಟ್ಟೆ ಹೊಡಿತಾ ಇರ್ತಾನೆ. ಆವಾಗ ಇಲ್ಲ ಸರ್, ನನಗೆ ಗೊತ್ತಿಲ್ಲ ಅಂತ ಇರ್ತಾನೆ. ಭೂಮಿಯವ್ರನ್ನ ಯಾಕೆ ಟ್ರಾಪ್ ಮಾಡಿದೆ ನೀನು, ಯಾಕೆ ಕಾಲ್ ಮಾಡಿದೆ ಅಂತ ಕೇಳ್ತಾ ಇರ್ತಾನೆ. ಆದರೂ ಸಹ ಮ್ಯಾನೇಜರ್ ಹೇಳ್ತಾ ಇರಲಿಲ್ಲ. ನನ್ನ ಮಗನೇ ನಿನಗೆ ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ ಅಂದ್ಬಿಟ್ಟು ಗನ್ ತಗೊಬಿಟ್ಟು ನೋಡು ನೀನು ಬುರುಡೆನೇ ಎಗ್ರಿಸ್ತೀನಿ ಅಂತ ಹಣೆ ಮೇಕೆ ಗನ್ ಇಡ್ತಾನೆ. ಆವಾಗ ಸರ್ ಸರ್ ಪ್ಲೀಸ್ ಸರ್ ಸಾಯಿಸಬೇಡಿ ಸರ್, ನನಗೆ ತುಂಬ ಭಯ ಆಗ್ತಿದೆ, ನಾನು ನಿಜ ಹೇಳ್ತೀನಿ ಅಂತ ಹೇಳ್ತಾ ಇರ್ತಾನೆ. ಏನು ಹೇಳು ಅಂದಾಗ, ಸರ್ ನಂಗೆ ನಿಜವಾಗ್ಲೂ ಗೊತ್ತಿಲ್ಲ, ನಾನು ಹೋಟೆಲ್ ಹತ್ರ ಹೋಗಬೇಕು ಅಂತ ಹೋಗ್ತಾ ಇದ್ದೆ, ಅಷ್ಟೊತ್ತಿಗೆ ಯಾವುದೋ ಒಂದು ವ್ಯಕ್ತಿ ನನ್ನನ್ನು ಕರೆದುಬಿಟ್ಟು ಈ ಥರ ಸಿಕ್ಕಾಪಟ್ಟೆ ದುಡ್ಡು ಕೊಡ್ತೀನಿ, ಭೂಮಿಗೆ ಕಾಲ್ ಮಾಡು ಅಂತ ಹೇಳಿದರು ಸರ್ ಅಂತ ಹೇಳ್ತಾ ಇರ್ತಾನೆ. ಸರ್ ಭೂಮಿ ಹೊರಟ ತಕ್ಷಣ ನಾನು ಹೊರಟೆ ಸರ್, ಅವ್ರು ಕಜಾಯ ತಗೊಂಡು ಸೈಕಲಲ್ಲಿ ಬರ್ತಾಯಿದ್ರು, ಅದನ್ನು ನೋಡಿಬಿಟ್ಟು ನಾನು ಲಾಡ್ಜಿಗೆ ಅಂತ ಹೋದೆ ಸರ್. ಅಲ್ಲಿ ಹೋಗೋ ಅಷ್ಟೊತ್ತಿಗೆ ದಂಗೆ ಮಾಡೋರೆಲ್ಲರೂ ಸಹ ಅಲ್ಲಿ ರೂಮಲ್ಲಿ ಇದ್ದರು ಸರ್ ಅಂದಾಗ, ಅವರೆಲ್ಲ ನಿನ್ನ ಕಡೆಯವರ ಅರೆಸ್ಟ್ ಆದವರು ಅಂತ ಕೇಳಿದಾಗ, ಇಲ್ಲ ಸರ್ ನಾನು ಕಳಿಸಿರಲಿಲ್ಲ, ಆ ವ್ಯಕ್ತಿನೇ ಸಹ ಕಳಿಸಿದ್ರು. ಅಷ್ಟೊತ್ತಿಗೆ ನಾನು ನಮ್ಮ ಏರಿಯಾದಲ್ಲಿರೋ ಪೊಲೀಸ್ ಸ್ಟೇಷನ್ಗೆ ನಾನೇ ಫೋನ್ ಮಾಡಿದ್ದೆ ಸರ್, ಅವ್ರು ಬಂದು ಈ ಥರ ಅರೆಸ್ಟ್ ಮಾಡಿದರು. ಏನು ಮಾಡಲಿ ಸರ್, ನನ್ನ ಕೈಗೆ ಒಂದು ಲಕ್ಷ ದುಡ್ಡಿಟ್ಟಿದ್ರು, ಆ ಆಸೆಗೋಸ್ಕರ ನಾನು ಈ ಥರ ಮಾಡಿದೆ. ತಿಂಗಳ ಪೂರ್ತಿ ದುಡಿದ್ರು ಸಹ ನನಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬರಲ್ಲ ಸರ್, ಅದಕ್ಕೋಸ್ಕರ ಈ ಥರ ಒಪ್ಕೊಂಡೆ ಅಂತ ಭೂಮಿ ಹೆಸ್ರನ್ನ ಬಳಸಿದೆ. ಅದಲ್ದೇ ಇನ್ನೂ ಎರಡು ಕೋಟಿನ ನನ್ನ ಮನೆಗೆ ಕಳಿಸ್ಬಿಡ್ತೀನಿ ಅಂತ ಹೇಳಿದರು ಸರ್. ಅದನ್ನು ನೋಡಿ ನಾನು ತುಂಬ ಶಾಕಾಗಿ ಈ ಥರ ಕೆಲಸ ಎಲ್ಲ ಮಾಡಿದೆ ಸರ್, ತುಂಬ ಆಸೆ ಆಯಿತು ಹಣದ ಮೇಲೆ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ನನ್ನ ಮಗನೇ, ಇಂಥ ಕೆಲಸ ಮಾಡಿದೆಯಲ್ಲ, ಇಂಥ ಕೆಲಸ ಮಾಡೋಕ್ಕೆ ನಿಮ್ಮ ಮನೆಯವ್ರಿಗೆ ಯಾರಿಗಾದ್ರೂ ನಿಮ್ಮ ಮನೆ ಹೆಣ್ಮಕ್ಳಿಗಾಗಿದ್ರೆ ನೀನು ಏನು ಮಾಡ್ತಾಯಿದ್ದೆ? ಭೂಮಿ ಅಂತ ಸ್ಟ್ರಾಂಗ್ ಹುಡುಗಿ ಆಗಿರೋದಕ್ಕೋಸ್ಕರ ಅವಳು ಇನ್ನೂ ಬದುಕಿದ್ದಾಳೆ, ಆ ವ್ಯಕ್ತಿ ಯಾರು ಅಂತ ನೀನು ಹೇಳ್ತೇ ಇಲ್ವೋ ಅಂತ ಕೇಳ್ತಾ ಇರ್ತಾನೆ. ಇನ್ಯಾದ್ರೂ ಹೆಣ್ಮಕ್ಳಾಗಿದ್ದರೆ ಇಷ್ಟೊತ್ತಿಗೆ ಸತ್ತೇ ಹೋಗೋರು, ಭೂಮಿ ಆಗಿರೋದಕ್ಕೆ ಗಟ್ಟಿ ಮನಸ್ಸು ಮಾಡ್ಕೊಂಡು ಇನ್ನೂ ಬದುಕಿದ್ದಾಳೆ ಕಣೋ, ಹೋಗು ಅಲ್ಲಿ ಕೂತ್ಕೊಳ್ಳೋ, ಬಾಯಿ ಮುಚ್ಕೊಂಡು ಕುತ್ಕೊಂಡ್ಬಿಟ್ಟು ಕೂಡಾಕ್ಬಿಟ್ಟು ಲಾಕ್ ಮಾಡಿಕೊಂಡು ಈಚೆ ಕಡೆ ಬರ್ತಾನೆ. ಅರೆಸ್ಟ್ ಮಾಡಿದ ಪೊಲೀಸರಿಗೆ ಫೋನ್ ಮಾಡಿಬಿಟ್ಟು, ನೋಡಿ ಸರ್ ಆ ರಿಸೆಪ್ಷನಿಸ್ಟು ನನ್ನ ಹತ್ರ ಇದ್ದಾನೆ, ಯಾವಾಗಾದರೂ ಬಾಯಿ ಬಿಟ್ಟೇ ಬಿಡ್ತಾನೆ, ನಾ ಇವತ್ತು ಹೇಳಿದ ಸತ್ಯನ ಎಲ್ಲರ ಮುಂದೆ ಹೇಳ್ತೀನಿ ಅಂತ ಹೇಳಿದ್ದಾನೆ, ಆದಷ್ಟು ಬೇಗ ಒಂದು ಪ್ರೆಸ್ ಮೀಟ್ನ ಅರೇಂಜ್ ಮಾಡೋಕ್ಕಾಗುತ್ತಾ ಅಂತ ಕೇಳ್ತಾ ಇರ್ತಾನೆ. ಆ ಕಡೆಯಿಂದ ಪೊಲೀಸರು ಸರಿ ಸರ್ ಆಯಿತು ಮಾಡಿಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ಭೂಮಿ ತನ್ನ ಉಸಿರನ್ನ ಮೇಲೆ ಎಳ್ಕೊತಾ ಇರ್ತಾಳೆ, ಸಿಕ್ಕಾಪಟ್ಟೆ ಸುಸ್ತಾಗ್ತಿರುತ್ತೆ. ಇನ್ನೇನು ಉಸಿರು ಮೇಲೆ ಹೋಗೋ ಅಷ್ಟೊತ್ತಿಗೆ ಬಂದುಬಿಡ್ತಾಳೆ ಸಂಗೀತ. ಬಂದುಬಿಟ್ಟು ಮನೆಯೊಳಗೆ ಭೂಮಿ ಭೂಮಿ ಮುತ್ತೈದೆಯರು ಸಿಕ್ಬಿಟ್ರು ಅಂತ ಹೇಳ್ತಾಳೆ. ಅದನ್ನು ಜೋರಾಗಿ ಹೇಳ್ದಾಗ ಅವಳ ಕಿವಿಗೆ ಕೇಳಿಸ್ಬಿಟ್ಟು ಸಡನ್ನಾಗಿ ಉಸಿರನ್ನ ಬಿಟ್ಬಿಡ್ತಾಳೆ. ಹಾಂ ಹಾಂ ಅಂತ ಕೆಮ್ತಾ ಇರ್ತಾಳೆ. ಆವಾಗ ಏನಾಯಿತು ಭೂಮಿ, ಏನಾಯಿತು ಭೂಮಿ ಅಂತಾಳೆ. ಏನೂ ಇಲ್ಲ ಅತ್ತೆ ಅಂತ ಹೇಳ್ತಾ ಇರ್ತಾಳೆ. ನೋಡು ಭೂಮಿ, ನಾನು ಯಾರನ್ನಾದ್ರೂ ಕರ್ಕೊಬರ್ಬೇಕು ಅಂತ ಹೋಗ್ತಾ ಇದ್ದೆ, ಅಷ್ಟೊತ್ತಿಗೆ ಇವರಿಬ್ಬರು ಮನೆ ಬಾಗಿಲು ಮುಂದೆ ಸಿಕ್ಕಿದ್ರು. ಆ ರಾಮ ಸಿಕ್ದಂಗೆ ಅವರು ಸಡನ್ನಾಗಿ ಮನೆಗೆ ಸಿಕ್ಕಿದ್ರು ನೋಡು, ಇಂಥವರು ನಮ್ಮ ಮನೆಗೆ ಇವತ್ತು ಅತಿಥಿಯಾಗಿ ಬಂದಿದ್ದಾರಲ್ಲ, ನಮಗೆ ದೊಡ್ಡ ಖುಷಿ ಆಯಿತಾ. ಹಸ್ದವ್ರಿಗೆ ಊಟ ಹಾಕಬೇಕು ಭೂಮಿ, ಆವಾಗಲೇ ದೇವರು ಸಹ ಒಳ್ಳೇದು ಮಾಡೋದು ಅಂತ ಹೇಳ್ತಾ ಇರ್ತಾನೆ. ಹೌದು ಅತ್ತೆ, ಇವ್ರ ಜೊತೆ ನಿಮ್ಮ ಜೊತೆ ಅವರು ಸಹ ಸಿಕ್ಕಿದ್ರಲ್ಲ, ತುಂಬ ಖುಷಿ ಆಗ್ತಿದೆ, ಆ ರಾಮ ನನ್ನ ಪಾಲಿಗಿದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಆದರೆ ಈ ಕಡೆ ಸಂಗೀತಗೂ ಮತ್ತು ಭೂಮಿಗೆ ಗೊತ್ತೇ ಆಗಲ್ಲ ಶಾರದನೇ ಮನೆಗೆ ಬಂದಿರೋದು ಅಂತ. ನಮ್ಮಮ್ಮ ಬಂದಿದ್ದಾರೆ ಅಂತ ಅವಳಿಗೂ ಗೊತ್ತಾಗಲ್ಲ. ಆದರೆ ಶಾರದಾ ಏನೂ ಗೊತ್ತಿರೋಳ್ತಾರೆ ಹಾಗೆ ನಿಂತಿರ್ತಾಳೆ. ಅವಾಗ ಭೂಮಿ ಹೇಳ್ತಾ ಇರ್ತಾಳೆ, ನೀವು ನಮಗೆ ಅತ್ತೆ ಮಾತ್ರ ಅಲ್ಲ, ಅದಕ್ಕಿಂತ ಹೆಚ್ಚಾಗಿ ನೀವೆಲ್ಲ ಸಿಕ್ಕಿದ್ದು ನನಗೆ ತುಂಬ ಪುಣ್ಯ, ನಾನು ಅದೃಷ್ಟ ಮಾಡಿದ್ದೀನಿ ಅಂತ ಅಳ್ತಾ ಇರ್ತಾಳೆ. ನಾನು ನಿನಗೆ ಅತ್ತೆ ಮಾತ್ರ ಅಲ್ಲ, ಅಮ್ಮ ಕಣಮ್ಮ, ನೋಡು ನೀನು ಬೇಜಾರು ಮಾಡ್ಕೋಬೇಡ ಆಯಿತಾ, ಈಗ ನಾವೆಲ್ಲರೂ ಬಂದಿದ್ದೀವಲ್ವ, ನೀನು ರಾಮನ ಹೆಸರು ಬರೆದಿದ್ದು ಸಾಕು, ಬಾಗ್ನ ಕೊಡು ಅಂತ ಕೇಳ್ತಾ ಇರ್ತಾಳೆ. ಅವಾಗ ಭೂಮಿ ಪೂಜೆ ಮಾಡಿ ರಾಮನಿಗೆ ಎಲ್ಲರಿಗೂ ಸಹ ಆರತಿ ಕೊಡ್ತಾ ಇರ್ತಾಳೆ. ಸಂಗೀತನ ತಗೊಳ್ಳಿ ಅಮ್ಮ ಅಂದಾಗ ಆರತಿ ತಗೋತಾ ಇರ್ತಾಳೆ. ಬಂದಿರೋರು ಸಹ ಅತಿಥಿ ಆರತಿ ತಗೋತಾ ಇರ್ತಾರೆ. ಹಾಗೆ ಶಾರದಾ ಹತ್ರ ಹೋಗಿ ಆರತಿ ತಗೊಳ್ಳಿ ಅಮ್ಮ ಅಂತ ಆರತಿ ಕೊಡೋಕೆ ಹೋಗ್ತಾಳೆ. ಆದರೆ ಆ ಶಾರದಾ ಆರತಿನೇ ತಗೊಳ್ಳಲ್ಲ, ಮುಖ ಮುಖ ನೋಡ್ತಾ ಇರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you.